ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಒಂದು ಎಪಿಸೋಡ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ ಶುರು ಮಾಡೋಣ. ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದೆ ಅಂತದ್ದು ಸೊ ಬಿಂದಾಸ್ ಸಿನಿಮಾದ ಒಂದು ಹಾಡಿನ ಮೂಲಕ ಆ್ಯಂಡ್ ಥರ ಥರ ಒಂಥರ ನಮ್ಮ ಅಪ್ಪು ಸರ್ ಅವರ ಒಂದು ಸಿನಿಮಾದ ಸಖತ್ತಾಗಿರುವಂಥ ಹಾಡು, ತುಂಬ ಎನರ್ಜೆಟಿಕ್ ಆಗಿ ಇರುವಂಥ ಹಾಡು ಅಲ್ಲಿಂದ ಶುರು ಆಗುತ್ತೆ ನಿನ್ನೆ ಒಂದು ಎಪಿಸೋಡು. ಆ್ಯಂಡ್ ಅಲ್ಲಿ ಜಿಮ್ ಏರಿಯಾದಲ್ಲಿ ಅನುಷಾ ಆ್ಯಂಡ್ ಧರ್ಮ ಅವರು ಡಿಸ್ಕಷನ್ ಮಾಡ್ತಿರ್ತಾರೆ. ಆ್ಯಂಡ್ ಧರ್ಮ ಅವ್ರಿಗೆ ಸ್ವಲ್ಪ ಅದು ಪಂಚಾಯತಿನಲ್ಲಿ ಏನಾಯಿತು, ಸೊ ಆ ಒಂದು ವಿಚಾರಕ್ಕೆ ಸ್ವಲ್ಪ ಜಾಸ್ತಿ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಅವರು ಎಷ್ಟು ಕಷ್ಟಪಟ್ಟು ಬಂದಿದೆ ಹೊರಗಡೆಗೆಲ್ಲ, ಆದರೂ ಕೂಡ ಅಂದರೆ ಇವಾಗಲೂ ಇನ್ನೂ ಒಂದು ಸಕ್ಸಸ್ಗೋಸ್ಕರ ತುಂಬ ಒಂದು ದೊಡ್ಡ ಹಿಟ್ಟಿಗೋಸ್ಕರ ಒಂದು ವೇಟ್ ಮಾಡ್ತಿದ್ದಾರೆ ಇಂಡಿವಿಜುವಲ್ ಆಗಿ ಒಬ್ಬ ಹೀರೋ ಆಗಿ. ಯಾಕಂದರೆ ಅವ್ರು ನವಗ್ರಹದಲ್ಲಿ ಒಳ್ಳೆಯ ಒಂದು ಅಂದರೆ ಓಪನಿಂಗ್ ಸಿಕ್ಕಿದೆ ಒಬ್ಬ ಚಾಕ್ಲೇಟ್ ಹೀರೋ ಅನ್ನೋ ರೀತಿಯಲ್ಲಿ. ಬಟ್ ಅವ್ರಿಗೆ ಸೋಲೋ ಹೀರೋ ಆಗಿ ಅಂದರೆ ಅವರೇ ಮೇನ್ ಕ್ಯಾರೆಕ್ಟರ್ ಲೀಡ್ ಮಾಡಿರೋವಂಥ ಒಂದು ಸಿನಿಮಾಗೆ ಅಂಥ ಒಂದು ದೊಡ್ಡ ಸಿಕ್ಕಿಲ್ಲ ಅಂದರೂ ಕೂಡ ಆ ಒಂದು ಮಟ್ಟಿಗೆ ಕಷ್ಟಪಡ್ತಾರೆ. ಬಟ್ ಇಲ್ಲಿ ಬಂದ್ಬಿಟ್ಟು ಒಂದು ರೀತಿಯಲ್ಲಿ ನಾಲಾಯಕ್ ಅನ್ಸ್ಕೊಳ್ಳೋವಂಥದ್ದು ಬಿಗ್ ಬಾಸ್ ಮನೆ ಒಳಗಡೆಗೆ ಆ ಥರ ಪಟ್ಟ ತೊಗೊಳ್ಳಿಕ್ಕೆ ಅವರಿಗೆ ಬೇಜಾರಾಗ್ತಿದೆ. ಆ್ಯಂಡ್ ಅಲ್ಲಿ ಅನುಷಾ ಅವ್ರ ಹತ್ರ ನಚ್ಕೊತಾ ಇದ್ರು. ಬಟ್ ಅನುಷಾ ಅವ್ರು ಹೇಳ್ತಿರುವಂಥದ್ದು ಬೇಜಾರು ಮಾಡ್ಕೊಂಬಿಡಿ ಹಾಗೆ ಹೇಗೆ, ಬಟ್ ನೀವು ಒಂದು ರೀತಿಯಲ್ಲಿ ಹೀರೋ ಅನ್ನೋ ರೀತಿಯಲ್ಲಿ ನೀವು ಥಿಂಕ್ ಮಾಡಿ ಅದೇ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಕೊಳ್ಳಿ. ಸೊ ಅದೇ ರೀತಿಯಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರಿ, ಸುಮ್ಮನೆ ನೀವೇ ಯಾಕೆ ಬೇರೆಯವರ ಒಂದು ಮಾತುಗಳಲ್ಲಿ ನೀವು ಮಾತುಗಳನ್ನ ಹಾಕ್ತೀರಾ ಅನ್ನೋ ರೀತಿಯಲ್ಲಿ ಕೆಲವೊಂದು ವಿಷಯಗಳು ಬಂತು. ಆ್ಯಂಡ್ ಅಲ್ಲಿ ಧರ್ಮ ಹೇಳುವಂಥದ್ದು ಇವಾಗ ಮಾಡೋದು ಅದೇನೆ, ಒಂದು ಈ ಕಡೆ ಮಾಡಬೇಕು, ಇಲ್ಲ ಅಂತಂದರೆ ಹೋಗ್ಬೇಕು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಮೀನ್ಸ್ ವಾಯ್ಸ್ ರೈಸ್ ಮಾಡಬೇಕು, ಇಲ್ಲ ಅಂತಂದರೆ ಈ ಸ್ಯಾಟರ್ಡೆ ಸಂಡೇ ಸುಮ್ಮನೆ ಹೋಗ್ಬಿಡ್ಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಅದರಲ್ಲಿ ಗೊತ್ತಾಗುತ್ತೆ. <clears throat> But actually ಅವ್ರ ಕ್ಯಾರೆಕ್ಟರ್ ಇರೋದೇ ಸ್ವಲ್ಪ ಸೈಲೆಂಟ್ ಕ್ಯಾರೆಕ್ಟ್ರು. ಸೊ ಯಾವುದಕ್ಕೂ ಜಾಸ್ತಿ ಇವರೇ ಮುಂದಾಗಿ ಹೋಗುವಂಥದ್ದು ಆ ಥರ ಇದೆ. ಸೊ ಅದಕ್ಕೆ ಅಂಥವ್ರು ಸುಮಾರು ಜನ ಇರ್ತಾರೆ. ಓಕೆ, ಅದು ತಪ್ಪೇನಲ್ಲ, ಅವ್ರವ್ರದ್ದು ನೇಚರ್ ಹಂಗಿರುತ್ತೆ. ಬಟ್ ಅದನ್ನು ಸ್ವಲ್ಪ ಚೇಂಜ್ ಮಾಡಿಕೊಂಡು ಎಲ್ಲದರಲ್ಲೂ ಮುನ್ನುಗ್ಗಿ ಎಲ್ಲದರಲ್ಲೂ ನಂದೊಂದು ಇಡ್ಲಿ ಅಂತ ಹೋಗುವಂಥದ್ದು ಸ್ವಲ್ಪ ಅವ್ರಿಗೆ ಕಷ್ಟ ಆಗ್ಬೋದು. ಬಟ್ ಅಟ್ಲೀಸ್ಟ್ ಕೆಲವು ಕಡೆಗೆ ಡಿಸಿಷನ್ಗಳು ಅಂತ ಬಂದಾಗ ಸೊ ಕ್ಲಿಯರ್ ಕಟ್ಟಾಗಿ ತೊಗೊಂಡು ಅದನ್ನು ಯಾವ ರೀತಿಯಲ್ಲಿ ಹೇಳಬೇಕು, ಸ್ವಲ್ಪ ಅದನ್ನು ಜೋರಾಗಿ ಹೇಳುವಂಥದ್ದು, ಸ್ಟ್ರಾಂಗಾಗಿ ಹೇಳುವಂಥದ್ದನ್ನು ಧರ್ಮ ಅವರು ಮಾಡ್ಕೋಬೇಕು ಅಂತ ನನಗನ್ಸುತ್ತೆ. ಸೊ ಅದನ್ನು ಮೇ ಬಿ ಅವರು ಈ ವಾರದಲ್ಲಿ ಮೇ ಬಿ ಕಾಣಿಸ್ಬೋದು ಅಂತ ಅನ್ಕೊತೀನಿ. ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಇದಾದಮೇಲೆ ಅಲ್ಲಿ ನಡೆದಂಥದ್ದು ಐಶ್ವರ್ಯ ಆ್ಯಂಡ್ ಸುರೇಶ್ ಅವ್ರ ಮಧ್ಯೆ ಜಗಳ ನಡೆಯುತ್ತೆ ಊಟಕ್ಕೋಸ್ಕರ. ಸೊ ತಿಂಡಿ ಅಲ್ಲಿ ಏನೋ ಸ್ವಲ್ಪ ಇನ್ನೂ ಅಂದರೆ ಆ್ಯಕ್ಚುಲಿ ಅಲ್ಲಿ ಕೆಲವು ಜನಕ್ಕೆ ಹಾಕಿ ಕಳಿಸಿದ್ದ ಯಾರು ಸುರೇಶ್ ಅವರು, ಅವ್ರದ್ದೇ ಮೇ ಬಿ ಅಡುಗೆ ಮನೇಲಿ ಅವರೇ ಇರೋದ್ರಿಂದ ಸೊ ಅವರೇ ನೋಡ್ಕೊತಿರ್ತಾರೆ. ಎದುರುಗಡೆ ಕ್ಯಾಪ್ಟನ್ ತ್ರಿವಿಕ್ರಮ್ ಅವರು ಕೂಡ ಇರ್ತಾರೆ. ಸೊ ಐಶ್ವರ್ಯ ಅವರು ಅಲ್ಲಿ ಬಂದು ಇನ್ನೊಂದ್ಸರಿ ಹಾಕೊಳ್ಳಿಕ್ಕಂತ ಬರ್ತಾರೆ. ಬಟ್ ಅಲ್ಲಿ ಸುರೇಶ್ ಹೇಳುವಂಥದ್ದು, ಅವ್ನು ಹೇಳುವಂಥ ಇಲ್ಲ ಪುಟ್ಟ ಇನ್ನೂ ಇದ್ದಾರೆ ಅನ್ನೋ ರೀತಿಯಲ್ಲಿ ಸಾಫ್ಟಾಗಿ ಹೇಳ್ದ. ಇನ್ನೂ ಇದ್ದಾರೆ, ಇನ್ನೂ 7 ಜನ ಇದ್ದಾರೆ ಪುಟ್ಟ ಅನ್ನೋ ರೀತಿಯಲ್ಲಿ ಹೇಳ್ದ. ಸೊ ಅಷ್ಟೊತ್ತಿಗೆ ಹೌದಾ ಸ್ವಲ್ಪ ಒಂದು ಸ್ಪೂನ್ ಹಾಕ್ಕೊತೀನಿ ಅಂತ ಹೇಳಿದ್ರು. ತೊಂದರೆ ಇಲ್ಲ ತೊಂದರೆ ಇಲ್ಲ ಅಂತ ಅವನು ಹೇಳು ಹೋದ. ಅಲ್ಲೇ ಇದ್ದ, ಸಾರಿ ಹೋಗಿಲ್ಲ, ಅಲ್ಲೇ ಇದ್ದ. ಸೊ ಅಷ್ಟೊತ್ತಿಗೆ ಇವರು ಸುಮ್ಮನೆ ಹಾಕ್ಕೊಂಡು ಅಲ್ಲಿಗೆ ಬಂದು ಕೂತ್ಕೊಂಡಿದ್ರೆ ಏನು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಬಟ್ ಇವರು ಐಶ್ವರ್ಯ ಹೇಳ್ತಾರೆ ಅಂತಂದರೆ, ನಾನು ಹಾಕ್ಕೊಂಡಿದ್ದು ಸ್ವಲ್ಪ ಗೊತ್ತಲ್ಲ ನಿಮಗೆ, ಅಂಥವ್ರ ರೀತಿಯಲ್ಲಿ ಸ್ವಲ್ಪ ಅದು ಟೋನ್ ಸ್ವಲ್ಪ ಜಾಸ್ತಿ ರ್ಯಾಶ್ ಆಗೇ ಇತ್ತು, ಹಾರ್ಶ್ ಆಗೇ ಇತ್ತು. ಸೊ ಅದು ಬೇಕಿರಲಿಲ್ಲ. ಓಕೆ, ಒಪ್ಕೊಳ್ಳೋಣ, ಅವ್ರು ಫಸ್ಟಿಗೆ ಎಲ್ರಿಗೂ ಒಂದೊಂದು ಬೌಲ್ ಹಾಕ್ತಾಯಿದ್ರು. ಬಟ್ ಐಶ್ವರ್ಯ ಹಾಕೊಂಡಿರೋದು ಅರ್ಧ ಬೌಲ್ ಅಂತ ಅವ್ರು ಹೇಳ್ತಿದ್ದಾರೆ. ಇನ್ನೊಂದು ಬೌಲ್ ಹಾಕೊಳ್ಳೋಕೆ ಹೋದಾಗ ಆ ಥರ ಅಂದಿದ್ದದು. ಓಕೆ, ತಪ್ಪೇನಿಲ್ಲ ಐಶ್ವರ್ಯ ಹಾಕೊಳ್ಳೋಕೆ ಹೋಗಿದ್ದು. ಬಟ್ ಆಮೇಲೆ ಅಲ್ಲಿ ಸುರೇಶ್ ಹೇಳಿರುವಂಥದ್ದು ಏನು, ಪುಟ್ಟ ಅಂತಲೇ ಯೂಸ್ ಮಾಡಿದ್ದಂಥ ವರ್ಡ್ ಅವನು. ಸೊ ಅವನೇನು ತುಂಬ ಜೋರಾಗಿ ಹೇಳಿದ್ದಲ್ಲ. ಸೊ ಇದನ್ನು ಕೂಡ ಅವರು ಸ್ವಲ್ಪ ಜೋರಾಗಿ ಹೇಳ್ಬೋದಿತ್ತು. ಸೊ ಅದನ್ನು ಅವರು ಹೇಳಲಿಲ್ಲ. ಆ್ಯಂಡ್ ಸ್ವಲ್ಪ ಅಲ್ಲಿ ವಾದ ವಿವಾದ ಸ್ವಲ್ಪ ಜಾಸ್ತಿನೇ ಆಯಿತು. ಸೊ ಆಮೇಲೆ ನೀನು ಹೇಳಿದ್ನ ನಾನು ಹೇಳಿದ್ನ ಅನ್ನೋ ರೀತಿಯಲ್ಲಿ ಕೆಲವೊಂದು ಬಂತು. ಆ್ಯಂಡ್ ಸುರೇಶ್ ಹೇಳಿದ್ ನಾನು ಏನೂ ಹೇಳಲೇ ಇಲ್ಲ ನಿಮಗೆ ಅನ್ನೋ ರೀತಿಯಲ್ಲಿ ಹೇಳ್ದ. ಸೊ ನಾನು ಹಾಕ್ಕೊಂಡಿದ್ದು ಅರ್ಧ ಬೌಲು. ಸೊ ತಿರ್ಗಾ ಸ್ವಲ್ಪ ಹಾಕೊಳ್ಳೋಕೆ ಬಂದೆ, ಅದರಲ್ಲಿ ಏನು ತಪ್ಪಿದೆ ಅನ್ನೋ ರೀತಿಯಲ್ಲಿ ಬಂತು. ಸೊ ಅದಾದಮೇಲೆ ವಾಪಸ್ ತಿರ್ಗಾ ಹಾಕಕ್ಕೆ ಹೋದರು. ಸೊ ಆಮೇಲೆ ಅಲ್ಲಿ ಮತ್ತೆ ತಿರ್ಗಾ ಸ್ವಲ್ಪ ವಾದ ವಿವಾದ ಸ್ವಲ್ಪ ಜಾಸ್ತಿ ಆಯಿತು. ಅಷ್ಟೊತ್ತಿಗೆ ಮಂಜಣ್ಣ ಎಂಟ್ರಿ ಕೊಟ್ಟ. ಸೊ ಮಂಜಣ್ಣ ಎಂಟ್ರಿ ಕೊಟ್ಟಾದ್ಮೇಲೆ ಜಗಳ ಬಿಡಿಸೋ ರೀತಿಯಲ್ಲಿ ಇರಬೇಕು. ಅದು ಇನ್ನೂ ಜಗಳಕ್ಕೆ ನಡೀತಿರೋಂಥ ಜಗಳಕ್ಕೆ ಅದು ತುಪ್ಪ ಸುರಿದಂಗೆ ಇರಬಾರ್ದು ಉರಿಯೋ ಬೆಂಕಿಗೆ. ಸೊ ಅದು ಆ ರೀತಿಯಲ್ಲಿ ಆಯಿತು. ಸುರೇಶ್ಗೆ ಬೈದ ತಿರ್ಗಾ, ಅದು ಹೇಳೋ ರೀತಿ ಇವರು ಟೋನ್ ಬಗ್ಗೆ ಮಾತಾಡ್ತಾರೆ. ಸೊ ಅವ್ನು ಮಾತಾಡಿರೋ ಟೋನು ಸ್ವಲ್ಪ ಅದು ರಾಂಗಲ್ಲೇ ಇತ್ತು, ಹಂಗೆಲ್ಲ ಮಾಡಬಾರ್ದು ಕಣೋ ಅಂತ ಸ್ಟಾರ್ಟಿಂಗಲ್ಲಿ ಎರಡು ಮಾತು ಹೇಳ್ದ. ಆಮೇಲೆ ಬಂದ್ಬಿಟ್ಟು ಏನು ನಿಮ್ಮ ಮನೆಯಿಂದ ತಂದಿದ್ಯಾ, ಆ ರೀತಿಯ ಕೆಲವೊಂದು ಪದಗಳು ಯೂಸ್ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಸೊ ಅದು ಜಗಳ ಇನ್ನೂ ಸ್ವಲ್ಪ ಪೀಕಿಗೆ ಹೊಂಟಾಯಿತು, ಯಾರು ಜಗಣ ಇವರು ಮಂಜಣ್ಣ ಬಂದಾದಮೇಲೆ. ಸೊ ಈ ರೀತಿಯಲ್ಲಿ ಆ ಒಂದು ಇದು ಆಯಿತು. ಬಟ್ ನಾನು ಹೇಳೋವಂಥದ್ದು ಇಬ್ರದ್ದು ಕೂಡ ತಪ್ಪಿಲ್ಲ, ಅಲ್ಲಿ ಇಬ್ಬರೂ ಸರಿಯಾಗಿದ್ದಾರೆ. ಆ ಮಾತಾಡುವಂಥ ಟೋನ್ಗಳಿದಾವಲ್ಲ, ಸೊ ಅದು ಕಡಿಮೆ ಆಗಿದ್ದರೆ ಮುಗ್ದೋಗಿರೋದು. ಸೊ ಅದು ಐಶ್ವರ್ಯ ಕೂಡ ಅವ್ನು ಹಾಕೊಳ್ಳಿ ಅಥವಾ ಹಾಕೊಳ್ಬೇಡಿ ಅಂತಂದಾಗ ಅವ್ನು ಹಾಕ್ಕೊಳ್ಬೇಡಿ ಅಂತಲೇ ಹೇಳಿಲ್ಲ ಅವ್ನು ಯಾವತ್ತೂ. ಒಂದು ಸ್ವಲ್ಪ ಜನ ಇದ್ದಾರೆ ನೋಡ್ಕೊಂಡು ಹಾಕೊಳ್ಳಿ. ಅಷ್ಟೊತ್ತಿಗೆ ಇನ್ನೊಂದು ವಿಚಾರ ಏನಂದರೆ ಅವ್ನು ಇನ್ನೂ ಊಟ ಮಾಡಿರಲಿಲ್ಲ. ಸುರೇಶ್ ಅಣ್ಣ ಎಲ್ಲರೂ ಆಗಲಿ ಅನ್ನೋದಕ್ಕೋಸ್ಕರ ಕಾಯ್ತಾ ಇದ್ದ. ಅಲ್ಲಿ ಭವ್ಯ ಬಂದು ಊಟ ಮಾಡಿ ಸುರೇಶ್ ಅಣ್ಣ ಅಂದ್ರೂ ಕೂಡ ಇಲ್ಲ, ಅವ್ರದ್ದೆಲ್ಲರೂ ಆಗಲಿ ಆಮೇಲೆ ಊಟ ಮಾಡ್ತೀನಿ ಅಂತಲೇ ಅವ್ನು ಹೇಳಿರುವಂಥದ್ದು. ಓಕೆ, ಇಬ್ಬರು ಜಾಗದಲ್ಲಿ ಇಬ್ಬರು ಸರಿ ಇದ್ದಾರೆ. ಬಟ್ ಐಶ್ವರ್ಯ ಅವ್ರು ಮಾತಾಡಿರೋಂಥ ಒಂದು ಟೋನ್ ಇದೆಯಲ್ಲ, ಅದು ಬೇಕಿರಲಿಲ್ಲ. ಓಕೆ, ನೀವು ಅರ್ಧ ಬೌಲ್ ಹಾಕ್ಕೊಂಡಿದ್ರಿ, ಓಕೆ ಒಪ್ಕೊಳ್ಳೋಣ, ನಿಮ್ಮದು ಸ್ವಲ್ಪ ಅಲ್ಲಿ ಮಿಕ್ಕಿ ಇಟ್ಟಿದ್ರಿ. ಬಟ್ ಆ ಒಂದು ಏನಕ್ಕೆ ಬೇಕಿತ್ತು ಆ ಒಂದು ಟೋನು? ಇದಾದಮೇಲೆ ಅಲ್ಲಿ ಫ್ಲವರ್ದೊಂದು ಚಟುವಟಿಕೆ ಕೊಡ್ತಾರೆ. ಸೊ ಅಲ್ಲಿ ಸ್ನೇಹಿತ ಅಥವಾ ವೈರಿ ಅಂತ ಏನಿರ್ತಾರೆ, ಸೊ ಅವರಿಗೆ ಒಂದೊಂದು ರೋಸ್ ಕೊಡಬೇಕು. ಯಾರು ನಿಮಗೆ ಸ್ನೇಹಿತ ಅಥವಾ ನಂಬಿಕಾರ್ಹ ಅಂತ ಯಾರು ಅನ್ನಿಸ್ತಾರೆ, ಸೊ ಅವರಿಗೆ ಒಂದು ಗುಡ್ ರೋಸ್ ಕೊಡಬೇಕು. ಇನ್ನೊಬ್ಬರಿಗೆ ಬ್ಯಾಡ್ ರೋಸ್ ಅಂದರೆ ವೈರಿ, ಇವರಿಗೆ ನಂಬಿಕೆ ಇವ್ರ ಮೇಲೆ ಇಡ್ಲಿಕ್ಕೆ ಆಗೋದಿಲ್ಲ. ಸೊ ಅಂಥವ್ರು ಯಾರಾದರೂ ಇದ್ದರೆ ಸೊ ಅವರಿಗೆ ನೀವು ಬ್ಯಾಡ್ ರೋಸ್ ಅಂತ ಕಪ್ಪು ಒಂದು ಫ್ಲವರ್ನ ಕೊಡಬೇಕಾಗತ್ತೆ. ಸೊ ಆ ಒಂದು ಚಟುವಟಿಕೆ ನಡೀತೆ. ಅಲ್ಲಿ ಚೈತ್ರ ಅವರು ಅನುಷ್ ಅವ್ರಿಗೆ ಕೊಡ್ತಾರೆ and good rose, and bad rose ಬಂದು ಸುರೇಶ್ ಅವ್ರಿಗೆ ಕೊಡ್ತಾರೆ. ಬಟ್ ಇಲ್ಲಿ ತೊಗೊಂಡಿರುವಂಥ ರೀಸನ್ ಸುರೇಶ್ ಅವ್ರಿಗೆ ಅದೇ ಊಟದ ವಿಷಯ ತಗೊತಾರೆ, ಆಮೇಲೆ ದ್ವೇಷ ಮಾಡ್ತಾರೆ, ಕೆಲವೊಂದು ವಿಷಯಗಳನ್ನ ಇಟ್ಕೊಂಡು ಪದೇ ಪದೇ ಅದನ್ನೇ ದ್ವೇಷ ಮಾಡ್ತಾರೆ, ರಿಪೀಟೆಡ್ ಆಗಿ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ಆ ಊಟದ ವಿಷಯದಲ್ಲಿ ಇವರು ಅಲ್ಲಿ ಇರಲೇ ಇಲ್ಲ, ಯಾರು ಚೈತ್ರ ಅವರು ಅಲ್ಲಿ ಇರಲೇ ಇಲ್ಲ ಆ ಮ್ಯಾಟ್ರಲ್ಲಿ. ಬಟ್ ಅವ್ರು ಏನಕ್ಕೆ ಈ ಒಂದು ರೀಸನ್ ತೊಗೊಂಡು ಹೇಳಿದ್ರು ಅರ್ಥ ಆಗ್ದಿಲ್ಲ ನನಗೆ. ಓನ್ಲಿ ಇವ್ರು ಮಾತ್ರ ಅಲ್ಲ, ಈ ಸೀಸನಲ್ಲಿ ಬಂದಿರುವಂಥ ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಅವ್ರು ಅವ್ರಿಗಂದ್ರು, ಸೊ ಅದಕ್ಕೋಸ್ಕರ ಇವ್ರನ್ನ ನಾನು ನಾಮಿನೇಟ್ ಮಾಡ್ತೀನಿ. ನಿಮ್ಗೆ ಏನು ಅಂದಿದ್ದಾನೆ ಅಥವಾ ಮನೆ ಒಳಗಡೆ ಇನ್ವಾಲ್ವ್ಮೆಂಟ್ ಏನು ಅದ್ರ ಬಗ್ಗೆ ನೀವು ಡಿಸ್ಕಷನ್ ಮಾಡಬೇಕು. ಬಿಟ್ಟರೆ ಎದುರುಗಡೆ ಇರುವಂಥ ವ್ಯಕ್ತಿ ಇನ್ನೊಬ್ಬರ ಬಗ್ಗೆ ಏನು ಮಾತಾಡಿದ್ರು ಅದು ನಿಮ್ಗೆ ಯಾಕೆ? ಅದು ಅವ್ರವ್ರ ಪರ್ಸ್ನಲ್, ಅಥವಾ ಅವ್ರು ಇವ್ರಿಗೆ ಏನಂದ್ರೆ ಅಂತ ನಿಮ್ಗೆ ಗೊತ್ತಿರುತ್ತೆ ಕ್ಲಿಯರ್ ಆಗಿ ಇಲ್ಲ. ಸೊ ಮನೆಯಲ್ಲಿರುವಂಥ ಚಟುವಟಿಕೆಗಳು, ಟಾಸ್ಕ್ ವಿಷಯಗಳು, ಸೊ ಅವರ ಒಂದು ವ್ಯಕ್ತಿತ್ವ ಏನು ಅನ್ನೋದನ್ನ ಸೊ ನೀವೇನು ತಿಳ್ಕೊಂಡಿದ್ದೀರ ಅನ್ನೋದ್ರ ಮೇಲೆ ಹೇಳಬೇಕು ಬಿಟ್ಟರೆ ಸೊ ಇದು ಎಲ್ಲನೂ ಬೇರೆ ಬೇರೆ ವಿಷಯಗಳು ಹೇಳುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ.
ಆ್ಯಂಡ್ ಇದಾದಮೇಲೆ ಸುರೇಶ್ ಅವರು ಗುಡ್ ಒಂದು ರೋಸ್ನ ಗುಲಾಬಿನ ಅವ್ರಿಗೆ ಕೊಡ್ತಾರೆ, ತ್ರಿವಿಕ್ರಮ್ ಅವ್ರಿಗೆ ಕೊಡ್ತಾರೆ. ಸೊ ಅದಾದಮೇಲೆ ಚೈತ್ರ ಅವರಿಗೆ ಬ್ಯಾಡ್ ರೋಸ್ ಕೊಡ್ತಾರೆ. ಕಾರಣ ಏನು ಅಂತಂದರೆ ಅದೇ ಊಟದ ರೀಸನ್ನು. ಅಂದರೆ ಅವ್ರು ಹೇಳಿಲ್ಲ, ನಾನು ಊಟ ಹಾಕೊಂಬೇಡಿ ಅಂತ ಹೇಳಿಲ್ಲ, ಬಟ್ ಇನ್ನೂ 7 ಜನ ಇದಾರೆ ಅನ್ನೋ ಒಂದು ಇದನ್ನ ಇಟ್ಕೊಂಡು ಹೇಳಿದ್ದೀನಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅಲ್ಲಿ ಮಂಜಣ್ಣ ಎಂಟ್ರಿ ಆಗ್ತಾನೆ. ಸೊ ಮಂಜಣ್ಣ ಅಷ್ಟೊಂದೆಲ್ಲ ಅಲ್ಲಿ ಸುರೇಶ್ ವಿರುದ್ಧ ಮಾತಾಡಿರುವಂಥದ್ದು, ಟೋನ್ ಬಗ್ಗೆ ಮಾತಾಡಿರುವಂಥದ್ದು, ಇಲ್ಲಿ ಬಂದ್ಬಿಟ್ಟು ಊಟ ಯಾರು ಮಾಡಿದ್ದು ಅಂತ ಫಸ್ಟ್ ಕೇಳ್ತಾನೆ. ಅದು ಕೇಳುವಂಥ ಅವಶ್ಯಕತೆನೇ ಇರಲಿಲ್ಲ ಅಲ್ಲಿ. ಅಲ್ಲಿ ಚೈತ್ರ ಅವ್ರು ಕೇಳುವಂಥದ್ದು ನಾನೇ ಅಂತ ಹೇಳ್ತಾರೆ, ಚೈತ್ರ ಅವ್ರು ಹೇಳುವಂಥದ್ದು. ಸೊ ಅಷ್ಟೊತ್ತಿಗೆ ಅಲ್ಲಿ ಅವ್ನು ಹೇಳಿರೋದೇನು ತಪ್ಪಿಲ್ಲ ಅಲ್ಲಿ. ಆಮೇಲೆ ನೀವು ಅಲ್ಲಿ ಇರಲಿಲ್ಲ, ಓಕೆ, ಅಲ್ಲಿ ಇರಲಿಲ್ಲ, ನೀವು ಮಾತಾಡಬೇಡಿ ಅನ್ನೋದು ಓಕೆ, ಒಪ್ಕೊಳ್ಳೋಣ. ಬಟ್ ಅವ್ನ ಟೋನ್ ಆ ಥರ ಏನು ಇರಲಿಲ್ಲ ಅನ್ನೋ ಒಂದು ಮಾತನ್ನ ಇವ್ರು ಹೇಳ್ತಾರೆ. ಬಟ್ ಇವರೇ ಅಲ್ಲಿ ತುಂಬ ವಾದ ಮಾಡಿದ್ದು ಸುರೇಶ್ ವಿರುದ್ಧ. ಹಾಂ, ಅಲ್ಲಿ ರೇಷನ್ನ ನಿಮ್ಮ ಅಪ್ಪನ ಮನೆ ಅಂತ ತರ್ತೀಯಾ, ಅಥವಾ ನೀನೇನು ಇದು ಮಾಡ್ಕೊಡ್ತೀಯ, ನೀನೇನು ದೊಡ್ಡ ಉಸ್ತುವಾರಿನ ನೀನು ಎತ್ತಲೆ ಅಂತ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಸೊ ಅಲ್ಲಿ ಆ ರೇಂಜಿಗೆ ಮಾತಾಡಿ ಇಲ್ಲಿ ತಿರ್ಗಾ ಹಿಂಗೆ ಮಾತಾಡುವಂಥದ್ದು ಇದು ಊಸುರುವಳಿ ಅಲ್ಲದೆ ಇನ್ನೇನಿದು. ಸೊ ನನಗೆ ಹಂಗೆ ಅನಿಸ್ತು. ಅದಾದಮೇಲೆ ಐಶ್ವರ್ಯ ಅವರು ಆಬ್ವಿಯಸ್ ಆಗಿ ಕೆಲವೊಂದು ಜೋಡಿಗಳನ್ನು ಪ್ರಿಡಿಕ್ಟ್ ಮಾಡ್ಬೋದು, ಇವ್ರು ಇವರಿಗೆ ಕೊಡ್ತಾರೆ ಗುಡ್ ರೋಸು, ಇವ್ರು ಇವರಿಗೆ ಕೊಡ್ತಾರೆ ಬ್ಯಾಡ್ ರೋಸು ಅಂತ. ಆ್ಯಂಡ್ ಐಶ್ವರ್ಯ ಅವರು ಶಿಶಿರಿಗೆ ಒಂದು ರೀತಿಯಲ್ಲಿ ಗುಡ್ ರೋಸ್ ಕೊಟ್ಟರು. ಆ್ಯಂಡ್ ತ್ರಿವಿಕ್ರಮ್ಗೆ ಬ್ಯಾಡ್ ರೋಸ್. ಬ್ಯಾಡ್ ರೋಸ್ ಏನು ಕೊಟ್ಟರು ಅಂತಂದರೆ, ಈ ಏನು ಊಟದ ವಿಷಯ ನಡೀತಾ ಇತ್ತಲ್ಲ, ಸೊ ಅಲ್ಲಿ ತ್ರಿವಿಕ್ರಮ್ ಅವರು ಇದ್ರಂತೆ. ಸೊ ಅವ್ರೇನು ಮಾತಾಡಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರಿಗೆ ಕೊಟ್ರಂತೆ. ಸೈಲೆಂಟ್ ಆಗಿರಿ ಸೈಲೆಂಟ್ ಆಗಿರಿ ಅಂತ ಕೆಲವೊಂದು ಮಾತಾಡಿದ್ರಂತೆ, ಅದು ಬಿಟ್ಟು ಏನು ಹೇಳಿಲ್ಲಂತೆ. ಸೊ ಅದಕ್ಕೋಸ್ಕರ ಅದನ್ನು ಅವ್ರಿಗೆ ಕೊಟ್ಟರು. ಆ್ಯಂಡ್ ಗೌತಮಿ ಅವರು ಮಂಜು ಅವರಿಗೆ ಗುಡ್ ರೋಸ್ ಕೊಟ್ಟಿದ್ದಾರೆ ಆ್ಯಂಡ್ ಬ್ಯಾಡ್ ರೋಸ್ ಸುರೇಶ್ಗೆ. ಇಲ್ಲಿ ಹೆಂಗೆ ಅಂದರೆ ಕೆಲವ್ರಿಗೆ ಫಿಕ್ಸ್ ಆಗ್ಬಿಟ್ಟವ್ರೆ, ಇವ್ರಿಗೆ ಇದನ್ನು ಕೊಡಲೇಬೇಕು ಏನೇ ಬಂದರೂ ಕೂಡ, ಅದು ನೆಗೆಟಿವ್ ಆಗಿರೋಂಥ ಇವ್ರಿಗೆ ಕೊಡಬೇಕು. ಒಂದು ಸುರೇಶ್, ಇನ್ನೊಂದು ಚೈತ್ರ. ಇವರಿಬ್ಬರನ್ನ ಏನೇ ನೆಗೆಟಿವ್ ಅನ್ನೋದು ಏನಾದರೂ ಡಿಸಿಷನ್ ಇದ್ರು ಕೂಡ ಅದು ಅವರಿಬ್ಬರಿಗೆ ಹೋಗುತ್ತೆ. ಅವ್ರು ಬಿಟ್ಟರೆ ಇನ್ನು ಮಿಕ್ಕಿದವರೆಲ್ಲರೂ ಒಳ್ಳೆಯವರೇ ಇವ್ರ ಪ್ರಕಾರ. ಆ್ಯಂಡ್ ಇಲ್ಲಿ ಮೋಕ್ಷಿತ ಬಂದು ಗೌತಮಿ ಅವರಿಗೆ ಗುಡ್ ರೋಸ್ ಕೊಡ್ತಾರೆ ಆ್ಯಂಡ್ ಬ್ಯಾಡ್ ರೋಸ್ ಬಂದು ಅಗೇನ್ ಸುರೇಶ್ ಅವರಿಗೆ ಕೊಡ್ತಾರೆ. ರೀಸನ್ ಏನು ಅಂತಂದರೆ, ಏನೇ ವಿಷಯಗಳು ಬೇರೆ ಯಾರಾದರೂ ಅವ್ರ ಮುಂದೆ ಹೇಳಿದ್ರೆ ಅದನ್ನು ತಂದು ಬೇರೆಯವ್ರ ಹತ್ರ ಹೇಳ್ತಾರೆ ಅಂತ ಒಂದು ರೀಸನ್ ಕೊಟ್ಟರು. ಒಂದು ಎಕ್ಸಾಂಪಲ್ ಅಂದರೆ ಅನುಷಾ ಅವರು ಸುರೇಶ್ ಅವ್ರ ಹತ್ರ ಏನೋ ಹೇಳಿರ್ತಾರಂತೆ. ಸೊ ಅದನ್ನ ತಂದು ಇಲ್ಲಿ ಮೋಕ್ಷಿತ ಅವ್ರ ಎದುರುಗಡೆಗೆ ಅವ್ರು ಹೇಳಿರ್ತಾರೆ. ಸೊ ಅದನ್ನೇ ರೀಸನ್ ಆಗಿ ಮಾಡಿಕೊಂಡು, ಸೊ ಇವಾಗ ಅನುಷಾ ಅವರು ನಿಮ್ಗೆ ಏನೋ ಹೇಳಿದ್ದಾರೆ ಅಂತಂದರೆ ಅದು ಜೊತೆಗೆ ಆಗಲ್ಲ ಅಂತ ಅಂದಿದ ತಕ್ಷಣ ಅದನ್ನ ತಂದು ನನ್ನ ಎದುರುಗಡೆ ಹೇಳಿದ್ರಲ್ಲ, ಸೊ ನಿಮ್ಮ ನಂಬಿಕೆ ಇಟ್ಟು ನಿಮಗೆ ಹೇಳಿರ್ತಾರೆ, ಅದನ್ನ ತಂದು ಬೇರೆಯವ್ರಿಗೆ ಹೇಳುವಂಥದ್ದು ಎಷ್ಟು ಸರಿ ಅಂತ ಹೇಳಿದ್ರು. ಓಕೆ, ಒಪ್ಕೊಳ್ಳೋಣ. ಬಟ್ ಆದರೆ ಇದು ಸರಿ ಅನ್ನೋದಾದರೆ, ಸುರೇಶ್ ಅಣ್ಣ ಹೇಳಿದ್ದಕ್ಕೆ ತಪ್ಪು ಅನ್ನೋದಾದರೆ, ಇವಾಗ ಅದೇ ಮೋಕ್ಷಿತ ಅವ್ರಿಗೆ ಮಂಜು ಅವರು ತ್ರಿವಿಕ್ರಮ್ ಅವ್ರು ಹೇಳಿರುವಂಥದ್ದು ತಂದು ಇಲ್ಲಿ ನೀಟಾಗಿ ಎಷ್ಟು ಹೇಳಿದಾನೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೆ. ಎಪಿಸೋಡು ಎಲ್ಲ ಜನಗಳು ನೋಡಿದ್ದಾರೆ. ಇವಾಗ ಸುರೇಶ್ ಮಾಡಿರೋದು ತಪ್ಪು ಅನ್ನೋದಾದರೆ, ಮಂಜು ಬಂದು ತ್ರಿವಿಕ್ರಮ್ ಹೇಳಿರೋದೆಲ್ಲ ನಿಮ್ಮ ಹತ್ರ ಹೇಳಿದ್ನಲ್ಲ, ಅದು ತಪ್ಪಲ್ವಾ? ಅದು ತಪ್ಪೇ ಅಲ್ವಾ? ಎಲ್ಲಿ ಉಳ್ಕೊಳ್ಳುತ್ತೆ ನ್ಯಾಯ? ಅರ್ಥ ಆಗಲ್ಲ. ಅದಕ್ಕೆ ಹೇಳುವಂಥದ್ದು, ನಮ್ಮ ಬುಡನ ನಾವು ಕರೆಕ್ಟಾಗಿ ಇಟ್ಕೊಬೇಕು ಫಸ್ಟು, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡ್ಬೇಕು ಅನ್ನೋದು ಇದಕ್ಕೇನೆ. ನಾವು ಅದೇನೇನು ಹೇಳ್ತಾರೋ ಗೊತ್ತಿಲ್ಲ. ಅದಕ್ಕೆ ಹೇಳೋದು, ಇಲ್ಲಿ ರೀಸನ್ ಕೊಡೋ ಟೈಮಲ್ಲಿ ಕರೆಕ್ಟಾಗಿರ್ಬೇಕು, ನ್ಯಾಯಯುತವಾಗಿರ್ಬೇಕು. ನಮ್ಮ ಗ್ರೂಪಲ್ಲಿ ಆಗಿರೋದು ಸರಿ, ಬೇರೆಯವ್ರ ಗ್ರೂಪಲ್ಲಿ ಆಗಿರೋದು ತಪ್ಪು, ನಾನು ಮಾಡಿದ್ದು ಸರಿ, ಬೇರೆಯವ್ರು ಮಾಡಿದ್ದು ತಪ್ಪು, ಈ ಮನಸ್ಥಿತಿಗಳು ಸ್ವಲ್ಪ ಇದು ಆಗಬೇಕು ಅಂತ ನನಗೆ ಅನ್ಸುತ್ತೆ. ಒಟ್ಟಿನಲ್ಲಿ ಇದರಲ್ಲಿ ಸುರೇಶ್ ಅವ್ರಿಗೆ 8 ಕಪ್ಪು ಗುಲಾಬಿ ಕೊಟ್ಟಿರ್ತಾರೆ. ಆ್ಯಂಡ್ ಈ ಒಂದು ಟಾಸ್ಕ್ ಏನಿದೆ ಸ್ವಲ್ಪ ಫನ್ನಾಗಿ ತಗೊಂಡಿರ್ತಾರೆ. ಅದು ಯಾಕೆ ಅಂತ ನಿಮಗೆ ಮುಂದೆ ಹೇಳ್ತೀನಿ ನಾನು. ಏನಂದರೆ ಇಲ್ಲಿ ಸ್ನೇಹಿತಗ ಅಥವಾ ವೈರಿ ಅನ್ನೋದೇನಿದೆ, ಸೊ ಅದನ್ನು ಅವ್ರು ಕ್ಲಿಯರ್ ಆಗಿ ವೈರಿನ ವೈರಿ ಥರನೇ ನೋಡಬೇಕಾಗಿತ್ತು, ಸ್ನೇಹಿತನ ಸ್ನೇಹಿತನ ಥರನೇ ನೋಡಬೇಕಾಗಿತ್ತು. ಬಟ್ ಇಲ್ಲಿ ವೈರಿ ಕೊಡಬೇಕು ಅಂದು ಕೂಡ ವೈರಿ ಕೊಟ್ಟಾದ್ಮೇಲೆ ಇಬ್ಬರು ಒಂದು ರೀತಿಯಲ್ಲಿ ಫ್ರೆಂಡ್ ಆಗಿ ನಗಾಡ್ಕೊಂಡು ಒಂದು ರೀತಿಯಲ್ಲಿ ಹೋದ್ರು. ಸೊ ಅದು ಮುಂದೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಆ್ಯಂಡ್ ಇದಾದಮೇಲೆ ಅಲ್ಲಿ ಜೋಡಿ ಚಟುವಟಿಕೆದ ಒಂದು ಜೋಡಿಗಳನ್ನ ವಿಂಗಡಣೆ ಮಾಡುವಂಥ ಚಟುವಟಿಕೆ ನಡೆಯುತ್ತೆ. ಸೊ ಅಲ್ಲಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ ಯಾರ್ಯಾರು ಯಾವ್ಯಾವ ಒಂದು ಸ್ಪರ್ಧೆಗಳ ಜೊತೆಗೆ ಜೋಡಿ ಆಗಿದ್ದಾರೆ ಅಂತ. ಸೊ ಆಯಾ ಜೋಡಿಗಳು ಜೋಡಿ ಆದರು. ಆ್ಯಂಡ್ ಅದಾದಮೇಲೆ ಒಂದು ಚಟುವಟಿಕೆ ಕೊಡ್ತಾರೆ ಅಲ್ಲಿ, ಅದೇನು ಅಂತಂದರೆ ಕ್ವಶನ್ ಆನ್ಸರ್ದು. ಸೊ ಅಲ್ಲಿ ಯಾರಿಗೆ ಅದು ತರಕಾರಿ ಪಡೆಯುವಂಥ ಒಂದು ಟಾಸ್ಕು, ಹೆಚ್ಚಿನ ಪಾಯಿಂಟ್ಸ್ ಬರುತ್ತೆ. ಸೊ ಆ ಒಂದ್ರ ಮೇಲೆ ಅಲ್ಲಿ ಮನೆಗೆ ತರಕಾರಿ ಸಿಗುತ್ತೆ. ಸೊ ಅಲ್ಲಿ ಜಾಸ್ತಿ ಒಂದು ಪಾಯಿಂಟ್ಸ್ ತೊಗೊಂಡಂಥದ್ದು 4 ಪಾಯಿಂಟ್ ಅಂತ ಅನ್ಸುತ್ತೆ ಶಿಶಿರ್ ಆ್ಯಂಡ್ ಚೈತ್ರ ಅವರು. ಸೊ ಅವ್ರು ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಇಲ್ಲಿ ಸುರೇಶ್ ಅವ್ರದ್ದು ತುಂಬ ಸ್ವಲ್ಪ ಅವ್ರ ಜೋಡಿದ ಎಂಟರ್ಟೈನಿಂಗ್ ಆಗಿತ್ತು. ಆ್ಯಂಡ್ ಹನುಮಂತ ಗೌತಮಿ ಅವ್ರದ್ದು ಕೂಡ ಸ್ವಲ್ಪ ಎಂಟರ್ಟೈನಿಂಗ್ ಆಗಿತ್ತು. ಸೊ ಒಟ್ಟಿನಲ್ಲಿ ಅದರಲ್ಲಿ ಒಂದು 14 ಪಾಯಿಂಟ್ ಏನೋ ತೊಗೊಂಡಿರ್ತಾರೆ. ಸೊ ತರಕಾರಿನಲ್ಲಿ ಅದರಲ್ಲಿ ಒಂದು 2 ಪಾಯಿಂಟ್ಸ್ ಏನೋ ಕಟ್ ಮಾಡ್ತಾರೆ. ಏನಕ್ಕೆ ಅಂತಂದರೆ ಅವರು ಮೇ ಬಿ ಕೆಲವೊಂದು ರೂಲ್ಸ್ ಬ್ರೇಕ್ಗಳು, ಆಮೇಲೆ ಅವಾಗಲೇ ಹೇಳಿದ್ನಲ್ಲ ಕೆಲವೊಂದು ಟಾಸ್ಕಲ್ಲಿ ಅವ್ರಿಗೆ ಸೀರಿಯಸ್ನೆಸ್ ಇರಲಿಲ್ಲ. ಸೊ ಹಗುರವಾಗಿ ತೊಗೊಂಡಿದ್ದಕ್ಕೋಸ್ಕರ ಒಂದು 2 ಪಾಯಿಂಟ್ಸನ್ನು ಕಟ್ ಮಾಡ್ತಾರೆ. ಸೊ ಇದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ಮತ್ತೆ ಡೈರೆಕ್ಟ್ ನಾಮಿನೇಷನ್ ಬಗ್ಗೆ ಡಿಸ್ಕಷನ್ ನಡೀತಾ ಇರುತ್ತೆ. ಬಟ್ ಅಲ್ಲಿ ಬಿಗ್ ಬಾಸ್ ಅವ್ರದ್ದು ವಾಯ್ಸ್ ನೋಡ್ತಾ ಇದ್ರೆ ಸ್ವಲ್ಪ ಹಾರ್ಶ್ ಆಗಿತ್ತು. ಸೊ ಅದು ಕೋಪದಲ್ಲಿದ್ದಂಥ ಒಂದು ವಾಯ್ಸ್ ಅಂತ ಅನ್ಸುತ್ತೆ. ಆ್ಯಂಡ್ ಅಲ್ಲಿ ಡೈರೆಕ್ಟ್ ನಾಮಿನೇಷನ್ ಏನು ಮಾಡ್ತಾರೆ ಅಂತಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಡೈರೆಕ್ಟ್ ನಾಮಿನೇಷನ್ ಮಾಡುವಂಥದ್ದು ಕ್ಯಾಪ್ಟನ್ ಅವ್ರು ಮಾಡಬೇಕಾಗಿರುವಂಥದ್ದು. ಬಟ್ ಈ ಒಂದು ವಾರದಲ್ಲಿ ಏನು ಮಾಡ್ತಾರೆ ಅಂದರೆ ಡೈರೆಕ್ಟ್ ನಾಮಿನೇಷನ್ನ ಕ್ಯಾಪ್ಟನಿಂದ ಕಿತ್ಕೊಂಡು ಇಡೀ ಮನೆ ಕೊಡ್ತಾರೆ. ಕಾರಣ ಏನು ಅಂತಂದರೆ, ಸೊ ಕೊನೆ ವಾರದಲ್ಲಿ ನಡೆದಂಥ ರೂಲ್ಸ್ ಬ್ರೇಕ್ಗಳು ಅಥವಾ ರೂಲ್ಸ್ ಬ್ರೇಕ್ ಅನ್ನೋದಕ್ಕಿಂತ ಅದೇ ಬಿಗ್ ಬಾಸ್ ಮನೆಯ ಮೂಲ ನಿಯಮಗಳು, ಬಿಗ್ ಬಾಸ್ ಮನೆಯ ಮೂಲ ರೂಲ್ಗಳೇನಿದಾವೆ ಅಂದರೆ ನಾಮಿನೇಷನ್ ಬಗ್ಗೆ ಚರ್ಚೆ ಮಾಡೋ ಹಾಗಿಲ್ಲ, ಅಥವಾ ಯಾರಿಗಾದರೂ ನಾವು ಮಾತು ಕೊಡೋ ಹಾಗಿಲ್ಲ, ನಾನು ನಿನ್ನ ನಾಮಿನೇಟ್ ಮಾಡೋದಿಲ್ಲ, ಅಥವಾ ಕ್ಯಾಪ್ಟನ್ ಆದವರು ಕೂಡ ಆಗೋನು ಕೂಡ ಸೊ ಮುಂದೆ ನಾನು ನಿಮಗೆ ಡೈರೆಕ್ಟ್ ನಾಮಿನೇಟ್ ಮಾಡೋದಿಲ್ಲ ಅನ್ನೋ ರೀತಿಯಲ್ಲಿ, ಅಥವಾ ಟಾರ್ಗೆಟೆಡ್ ನಾಮಿನೇಷನ್ ಮಾಡೋದಿಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಹೇಳಿಕೆಗಳನ್ನ ಆಲ್ರೆಡಿ ಕೊಟ್ಟಿದ್ದಾರೆ. ತ್ರಿವಿಕ್ರಮ್, ಮಂಜು, ಗೌತಮಿ, ಮೋಕ್ಷಿತಾ, ಸೊ ಇವ್ರು ಕೆಲವು ಮಧ್ಯೆ ಎಲ್ಲ ಡಿಸ್ಕಷನ್ ನಡೆದಿರುತ್ತೆ. ಅದರಲ್ಲೂ ಮುಖ್ಯವಾಗಿ ಇವ್ರ ಪರ ಮಾಡಿರುವಂಥದ್ದು ಮಂಜಣ್ಣನೇ, ಇವರಿಬ್ಬರ ಪರ ಮಾಡಿರುವಂಥದ್ದು ಮಂಜಣ್ಣ, ತ್ರಿವಿಕ್ರಮ್ ಹತ್ರ ಡೀಲ್ ಮಾಡಿರುವಂಥ ನಿಮ್ಗೆ ವಿಚಾರ ಗೊತ್ತಿದೆ. ಸೊ ಅದ್ರ ಬಗ್ಗೆ ಸುದೀಪ್ ಸರ್ ಕೂಡ ಮಾತಾಡಿದ್ರು ವೀಕೆಂಡಲ್ಲಿ. ಸೊ ಅದು ರೂಲ್ ಬ್ರೇಕ್ ಆಗುತ್ತೆ. ಜೊತೆಗೆ ಅಲ್ಲಿ ಮನೆಯಲ್ಲಿ ಕೆಲವು ಸ್ಪರ್ಧಿಗಳು ನಾಮಿನೇಷನ್ ಬಗ್ಗೆ ಚರ್ಚೆ ಮಾಡುವಂಥದ್ದು ಅದು ಕೂಡ ತಪ್ಪಾಗಿರೋದ್ರಿಂದ ಸೊ ಇಲ್ಲಿ ಏನು ಮಾಡ್ತಾರೆ ಅಂದರೆ ಕ್ಯಾಪ್ಟನ್ ಇಂದ ಕಿತ್ಕೊಂಡು ಅಲ್ಲಿ ಇಡೀ ಮನೆ ಕೊಟ್ಟಿರ್ತಾರೆ. ತುಂಬ ಜೋರಾಗಿ ಮಾಡ್ಕೊಳ್ಳಿ, PCB ಧ್ವನಿಯಲ್ಲಿ ಏನಕ್ಕೆ ಮಾಡ್ತೀರಾ, ಡೈರೆಕ್ಟಾಗಿ ಚರ್ಚೆ ಮಾಡಿಬಿಟ್ಟೆ ಡೈರೆಕ್ಟ್ ನಾಮಿನೇಟ್ ಮಾಡಿ ಅನ್ನೋ ರೀತಿಯಲ್ಲಿ ಕೊಟ್ಬಿಡ್ತಾರೆ. ಸೊ ಅಲ್ಲಿ ಸ್ವಲ್ಪ ತ್ರಿವಿಕ್ರಮ್ ಬೇಜಾರು ಮಾಡ್ಕೊಂಡಿರ್ತಾನೆ, ಸೊ ಏನಾಗೋಯ್ತು ಅಂತ. ಸೊ ಅದಕ್ಕೆ ಇವತ್ತಿನ ಒಂದು ಪ್ರೋಮೋದಲ್ಲಿ ಅಲ್ಲಿ ಆ ಒಂದು ಕಿತ್ತಾಟ ನಡೀತಿರುವಂಥದ್ದು ಜೋಡಿಗಳ ಮಧ್ಯೆ, ಯಾರನ್ನು ಡೈರೆಕ್ಟ್ ನಾಮಿನೇಟ್ ಮಾಡಬೇಕು ಅನ್ನೋದು. ಸೊ ಅಷ್ಟೊತ್ತಿಗೆ ನಿನ್ನೆ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ಸೊ ಇವತ್ತಿನ ಎಪಿಸೋಡಲ್ಲಿ ನೋಡಬೇಕು ಯಾವ ರೀತಿಯಲ್ಲಿ ಈ ಒಂದು ಡೈರೆಕ್ಟ್ ನಾಮಿನೇಷನ್ ಬಗ್ಗೆ ಚರ್ಚೆ ನಡೆಯುತ್ತೆ ಅಂತ. As per reports direct nominate ಆಗಿರುವಂಥದ್ದು ಯಾರು, ಅನುಷಾ ಆ್ಯಂಡ್ ಸುರೇಶ್ ಅವರು ಅಂತ ಹೇಳ್ತಿದ್ದಾರೆ. ಮೇ ಬಿ ಅವ್ರು ಬಿಟ್ಟು ಬೇರೆಯವರು ಕೂಡ ಆಗ್ಬೋದಿತ್ತು. ವಾದ ವಿವಾದ ಅಂತ ಬಂದಾಗ ಮೇ ಬಿ ಅಲ್ಲಿ ಅವರು ಸ್ವಲ್ಪ ಎಲ್ಲ ಒಪ್ಕೊಂಡಿರ್ಬೋದು ಅಂತ ಅನ್ಕೊಂತೀನಿ. ಸೊ ಅದಕ್ಕೋಸ್ಕರ ಆಗಿದೆ. ಆ್ಯಂಡ್ ನಿಮ್ಮ ಅನಿಸಿಕೆಗೆ ಅಭಿಪ್ರಾಯಗಳೇನು ಈ ಕೆಲವೊಂದು ನಿನ್ನೆ ನಡೆದಂಥ ಐಶ್ವರ್ಯ ಅಥವಾ ಸುರೇಶ್ ಅವ್ರ ಮಧ್ಯೆ ನಡೆದಂಥ ಜಗಳ ಆದರೂ ಆಗಿರ್ಬೋದು, ಈ ಜೋಡಿಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ.